Hello everyone, welcome to Sahana's Cuisine. ಇವತ್ತು ಈ ವಿಡಿಯೋದಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಕಿರಿಕ್ಸಾಲಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಫ್ಯಾಮಿಲಿಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಟಚ್ ಮಾಡಿ. ಬನ್ನಿ kiraksali palyaನ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಪಲ್ಯ ಮಾಡೋದಕ್ಕೆ 2 ಕಟ್ನಷ್ಟು ಕಿರಿಕ್ಸಾಲಿ ಸೊಪ್ಪನ್ನು ಬಿಡಿಸಿ ಕ್ಲೀನಾಗಿ ವಾಶ್ ಮಾಡಿ ರೆಡಿ ಇಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆನ ಹಾಕ್ತಾ ಇದ್ದೀನಿ. ಜೀರಿಗೆ ಸಾಸಿವೆ ಎರಡು ಚಟಪಟ ಅಂತ ಸಿಡಿದ ನಂತರ ಇದಕ್ಕೆ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೀವು ಈರುಳ್ಳಿ ಜೊತೆಗೆ ಒಂದು 8ರಿಂದ 10 ಬೆಳ್ಳುಳ್ಳಿ ಎಸಳುಗಳನ್ನ ಜಜ್ಜಿ ಸೇರಿಸ್ಬೋದು. ಆದರೆ ಇಲ್ಲಿ ನಾನು ಬೆಳ್ಳುಳ್ಳಿನ ಸೇರಿಸ್ತಾ ಇಲ್ಲ, ಈರುಳ್ಳಿಯನ್ನು ಮಾತ್ರ ಉಪಯೋಗಿಸ್ತಾ ಇದ್ದೀನಿ.
ಸ್ವಲ್ಪ ಕರಿಬೇವನ್ನು ಹಾಕಿದ್ದೀನಿ. ಕರಿಬೇವು ಮತ್ತು ಈರುಳ್ಳಿನ ಚೆನ್ನಾಗಿ ಬಾಡಿಸ್ಬೇಕು.
ನೋಡಿ, ಒಂದು 2 ನಿಮಿಷ ಈರುಳ್ಳಿನ ಫ್ರೈ ಮಾಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿದ ನಂತರ ಸೋಸಿ ರೆಡಿ ಇಟ್ಕೊಂಡಂಥ ಕಿರಿಕ್ಸಾಲಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಪಲ್ಯನ ನಮ್ಮಮ್ಮ ಮಾಡ್ತಾ ಇದ್ದಾರೆ, ನಾನು ಅದನ್ನು
ಶೂಟ್ ಮಾಡ್ತಾ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ.
ಹಾಗೆ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್ ಫ್ಯಾಮಿಲಿಗೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಟಚ್ ಮಾಡಿ. ಆದಷ್ಟು kiraksali palya ಮಾಡುವಾಗ ದೊಡ್ಡ ಪಾತ್ರೆ ತಗೊಳ್ಬೇಕು. ನಾನಿಲ್ಲಿ 2 ಕಟ್ಟು ಕಿರಿಕ್ಸಾಲಿ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಆದರೆ ನಿಮ್ಗೆ ಅನ್ನಿಸ್ಬೋದು ನಾನು ತಗೊಂಡಿರೋ ಪಾತ್ರೆ ತುಂಬ ಪಲ್ಯ ಆಗಿದೆ, ಆದರೆ ಇದನ್ನ ನಾವು ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ಮೇಲೆ ಇಷ್ಟೇ ಇಷ್ಟು ಪಲ್ಯ ಆಗತ್ತೆ. ಇದಕ್ಕೆ ನೀರನ್ನೇನು ಹಾಕಬಾರ್ದು. ಎಣ್ಣೆಯಲ್ಲೇ ನಾವು ಏನು ಒಂದು 4 ಟೇಬಲ್ ಸ್ಪೂನು ಎಣ್ಣೆ ಹಾಕೊಂಡಿರ್ತೀವಲ್ಲ, ಅದರಲ್ಲೇ ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ಈಗ ನಾನು ಇದಕ್ಕೆ ಯಾವುದೇ ಸ್ಪೈಸಸ್ನ ಆ್ಯಡ್ ಮಾಡ್ತಾ ಇಲ್ಲ. ಯಾಕೆ ಅಂದರೆ ಪಲ್ಯ ತುಂಬ ಜಾಸ್ತಿಯಾಗಿ ಕಾಣುತ್ತೆ, ಆದರೆ ಎಣ್ಣೆಯಲ್ಲಿ ಬಾಡಿಸ್ಕೊಂಡ ನಂತರ ಗೊತ್ತಾಗತ್ತೆ ಇದ್ರ ಪ್ರಮಾಣ ಎಷ್ಟಾಗತ್ತೆ ಅಂತ. ನೋಡ್ಬೋದು, ಒಂದು 2 ನಿಮಿಷ ಎಣ್ಣೆಯಲ್ಲಿ ಬಾಡಿಸ್ಕೊಂಡ ನಂತರ ಪೂರ್ತಿಯಾಗಿ ಒಂದು 50% ಕಡಿಮೆ ಆಗಿದೆ. ಈಗ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು, 1/4 ಟೇಬಲ್ ಸ್ಪೂನು ಅರಿಶಿನ, ಅರ್ಧ ಟೇಬಲ್ ಸ್ಪೂನು ಮಸಾಲೆ, ಹಾಗೆ 1 ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಈಗ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇಷ್ಟು ಮಾಡಿ ಬಾಯಿ ಮುಚ್ಚಬೇಕು. 5 ನಿಮಿಷ ಬಾಯಿ ಮುಚ್ಚಿ ಆಮೇಲೆ ಕೊತ್ತಂಬರಿ ಹಾಕ್ಬೇಕಲ್ಲಮ್ಮ. ಕೊತ್ತಂಬರಿ ಕರಿಬೇವು ಹಾಕಿನೇ, ಕೊತ್ತಂಬರಿ ಹಾಕಿದ್ರೆ ಚೆನ್ನಾಗಿ ಆಕತಿ, ವಾಸನೆ ಬರ್ತೈತಿ, ಚಲೋ ಆಕತಿ ಬಾಯಾಗ. ಕೊತ್ತಂಬರಿ ಮ್ಯಾಕ್ ಹಾಕ್ಬೇಕು. ಎಲ್ಲ ಪದಾರ್ಥಗಳು ಹಾಕಿ.
ಒಗ್ಗರಣೆ ಕೊಡ್ತೀವಲ್ಲ, ಒಗ್ಗರಣೆ ಕೊಟ್ಟಿಂದ ಈ ಸೊಪ್ಪು ಇದು ಬಡ್ಡಿ ಏನೈತಿ ನೋಡು, ಇದು ನಿಂಗೆ ಹಿಚ್ಕಿದ್ವಿ ಅಂದ್ರ ಅದು ಮೆತ್ತಗಾಗಬೇಕು.
ಅದು ಮೆತ್ತಗಾಗ್ಬೇಕನ?
ಅಂದ್ರ ಸೊಪ್ಪು ಕುದ್ದಂಗಾಗಿರ್ತೈತಿ. ಸೊಪ್ಪಿಗೆ ನೀರು ಮುಡ್ಸುವಂಗಿಲ್ಲ, ಬರೀ ಎಣ್ಣಾಗ ತಳಸ್ಬೇಕು.
ನೋಡ್ಬೋದು, ಕರೆಕ್ಟಾಗಿ ಬೆಂದಿದೆ. ಈಗ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿಕೊಂಡಂಥ ಕೊತ್ತಂಬರಿನ ಹಾಕ್ತಾ ಇದ್ದಾರೆ. kiraksali palya ರೆಡಿಯಾಗಿದೆ. ಈ ಪಲ್ಯ ತುಂಬಾ ಸಿಂಪಲ್ಲು, ಒಂದು 5 ನಿಮಿಷದಲ್ಲಿ ಆಗ್ಬಿಡುತ್ತೆ.
ಇದನ್ನ ಜೋಳದ ರೊಟ್ಟೆ ಜೊತೆಗೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching.